500 ವರ್ಷಗಳ ನಂತರ ಮಾನವರಿಲ್ಲದ ಕರ್ನಾಟಕ ಹೇಗಿರುತ್ತೆ? ಬೆಂಗಳೂರಿನ ಹೃದಯ ಇಂದು ಕಾಡಿನೊಳಗೆ ಸಮಾಧಿಯಾದ ನಿಶ್ಶಬ್ದ ರಸ್ತೆ. ಕಬ್ಬನ್ ಪಾರ್ಕ್ 500 ವರ್ಷಗಳಲ್ಲಿ ನಗರವನ್ನೇ ನುಂಗಿದ ಮಹಾ ಅರಣ್ಯ. ಎಲೆಕ್ಟ್ರಾನಿಕ್ ಸಿಟಿ ತಂತ್ರಜ್ಞಾನಕ್ಕೆ ಬದಲಾಗಿ ಇಲ್ಲಿ ಈಗ ಹಕ್ಕಿಗಳ ರಾಜ್ಯ. ಗ್ಲಾಸ್ ಟವರ್ಗಳು ಈಗ ಐವಿ ಗಿಡಗಳಿಂದ ಮುಚ್ಚಿದ ಮೌನದ ರಾಕ್ಷಸರು. ಇನ್ಫೋಸಿಸ್, ವಿಪ್ರೋ ಕಾಡಿನ ಮಧ್ಯೆ ನಿಂತ ಭೂತದ ಕಟ್ಟಡಗಳು. ನೇತ್ರಾವತಿ ನದಿ ಶತಮಾನಗಳ ನಂತರ ತನ್ನ ಮಾರ್ಗವನ್ನೇ ಬದಲಿಸಿಕೊಂಡಿದೆ.
ವಿಧಾನಸೌಧ ಪ್ರಕೃತಿಯ ಹೊಸ ಕೋಟೆಯಾಗಿ ಮೌನದಲ್ಲಿ ನಿಂತಿದೆ.
500 ವರ್ಷಗಳ ಮಳೆಗಾಲ ಕಲ್ಲಿನ ನಗರವನ್ನೇ ಮಸುಕು ಮಾಡಿಬಿಟ್ಟಿದೆ.
ಮೈಸೂರು ಅರಮನೆ ಹಸಿರು ಗಿಡಗಳೊಳಗೆ ಕಳೆದು ಹೋದ ಚಿನ್ನದ ಅರಮನೆ.
ಆನೆಗಳು ಮೈಸೂರಿನ ರಸ್ತೆಗಳನ್ನ ತಮ್ಮ ರಾಜ್ಯವನ್ನಾಗಿಸಿಕೊಂಡಿವೆ. ಚಾಮುಂಡಿ ಬೆಟ್ಟವಶೇಷಗಳ ಮೇಲೆ ಅರಣ್ಯ ತನ್ನ ಸಾಮ್ರಾಜ್ಯ ಕಟ್ಟಿಕೊಂಡಿದೆ. ದೇವರಾಜ ಮಾರುಕಟ್ಟೆ ಈಗ ಕಾಡು ಪ್ರಾಣಿಗಳ ಹೊಸ ಆಶ್ರಯ. ಹಾಸನಿನ ಹಳೆಯ ದೇವಾಲಯಗಳು ಕಾಡು ಮತ್ತು ಕಲ್ಲಿನ ಶಾಶ್ವತ ಒಡನಾಟ. ತುಂಗಾ ನದಿ ಹಳೆಯ ಸೇತುವೆಗಳು ಕುಸಿದು ಪ್ರವಾಹ ತನ್ನ ದಾರಿ ತಾನೇ ಹೊಳೆಯುತ್ತಿದೆ. ಮೈಸೂರು ಅರಮನೆ ಸಸ್ಯಗಳ ಅರಮನೆ ಆಗ್ಬಿಟ್ಟಿದೆ. ಪ್ರಕೃತಿಯ ನಿಜವಾದ ರಾಜ್ಯಭಾರ.
ಒಮ್ಮೆ ಜನಸಂಚಾರದಿಂದ ತುಂಬಿದ್ದ ವಿಮಾನ ನಿಲ್ದಾಣ ಈಗ ಗಾಳಿ ಮತ್ತು ಗಿಡಗಳ ರಾಜ್ಯ.
ಮೈಸೂರಿನ ಅರಮನೆ ಪ್ರಕೃತಿಯ ಬೇರುಗಳು ಇತಿಹಾಸವನ್ನೇ ಪುನಃ ಬರೆಯುತ್ತಿವೆ. ಶಿವಮೊಗ್ಗ ರೈಲು ನಿಲ್ದಾಣ ಮಾನವರ ಹೆಜ್ಜೆಗಳ ಬದಲು ಕಾಡು ಜೀವಿಗಳ ನಿಶ್ಶಬ್ದ ಹೆಜ್ಜೆಗಳು. ಮಂಗಳೂರು ಬಂದರು ಸಮುದ್ರ ಮರಳಿ ತನ್ನ ಪ್ರಾಚೀನ ಗಡಿಯನ್ನ ಪಡೆದುಕೊಂಡಿದೆ. ಬೆಳಗಾವಿಯಲ್ಲಿ ಕಿತ್ತೂರು ರಾಣಿ ವೃತ್ತವು ಈಗ ಕಾಡಿನ ತಾಣ. ಹುಬ್ಬಳ್ಳಿಯಲ್ಲಿ ಯುಗಗಳ ನಂತರವೂ ಪ್ರಕೃತಿ ಮಾತ್ರ ನಿಲ್ಲದೆ ಜೀವಿಸುತ್ತಿದೆ. ಬಳ್ಳಾರಿಯಲ್ಲಿ ಗಣಿಗಾರಿಕೆಯ ಗಾಯಗಳ ಮೇಲೆ ಪ್ರಕೃತಿ ಹಸಿರು ಪರದೆ ಹಚ್ಚಿದೆ.
ಕಲಬುರಗಿಯಲ್ಲಿ ಕೋಟೆಯ ಗೋಡೆಗಳನ್ನೇ ಕಾಡು ಮತ್ತೆ ತನ್ನದಾಗಿಸಿಕೊಂಡಿದೆ.
ಬಾದಾಮಿ ಗುಹೆಗಳು. ಸಾವಿರಾರು ವರ್ಷಗಳ ಇತಿಹಾಸಕ್ಕೂ ಪ್ರಕೃತಿಯ ಸ್ಪರ್ಶ ಮರಳಿ ಬಂದಿದೆ.
ಹಂಪಿಯಲ್ಲಿ ಕಲ್ಲಿನ ಸಾಮ್ರಾಜ್ಯದ ಮೇಲೆ ಕಾಡು ಮತ್ತೆ ತನ್ನ ಸಾಮ್ರಾಜ್ಯ ಕಟ್ಟಿದೆ.
ಉಡುಪಿ ದೇವಾಲಯದ ನಿಶ್ಶಬ್ದದಲ್ಲೂ ಪ್ರಕೃತಿ ತನ್ನ ಪ್ರಾರ್ಥನೆ ಹಾಡುತ್ತಿದೆ. ಇದು ಕರ್ನಾಟಕ 500 ವರ್ಷಗಳ ನಂತರ. ನಗರಗಳು ಕಣ್ಮರೆಯಾದರೂ ಪ್ರಕೃತಿ ತನ್ನದೇ ರಾಜ್ಯವನ್ನ ನಿರ್ಮಿಸಿಕೊಂಡಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲಾ ವಿಸ್ಮಯಕರ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ, ಕೆಳಗೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಬೇಕು ತಿಳಿಸಿ.
ಈ ವಿಡಿಯೋ ಎಐದಿಂದ ನಿರ್ಮಿಸಲ್ಪಟ್ಟಿದೆ. ಇದರಲ್ಲಿ ತೋರಿಸಿರುವುದು ಯಾವುದೇ ನಿಜ ಘಟನೆ ಅಲ್ಲ. ಇದು ಮನರಂಜನೆಗಾಗಿ ಮಾತ್ರ.